ಆ ಮಬ್ ಹಡ್ಸಿ ಮಗಾರ 10,000 ರೂಪಾಯಿ ತಗೊಂಡ್ ಹೋಗ್ಬಿಟ್ಟಾನ. ಕೊಡು ಅಂದ್ರ ಕೊಡಕ್ ತಯಾರಿಲ್ಲ. ಈಗ ಹೆಂಗಾರ ಮಾಡಿ ಅವನ ಕಡೆ ರೊಕ್ಕ ಉಚ್ಚಿಸ್ಬೇಕನ, ಇಲ್ಲ ಅಂದ್ರ ಅಲ್ಲೇ ಮುಣಗಸೇ ಬಿಡ್ತಾನವ. ಬಡ್ಡಿನೂ ಇಲ್ಲ ಗಂಟ್ನೂ ಇಲ್ಲ. ಅವ್ನ್ ಹೆಂಗಾರ ಮಾಡಿ ನಮ್ ದೋಸ್ತ ಒಬ್ಬ ಬರವಂದನ, ಮುಂಜಾನೆ ಅವಳ ಫೋನ್ ಹಚ್ಚಿನಿ. ಹೆಂಗಾರ ಮಾಡಿ ಅವ್ನ್ ಹೊಡೆದರ ರೊಕ್ಕ ವಸೂಲಿ ಮಾಡೇಬೇಕು ಪೂರ್ಣ. ಏನು ಒಂದ್ ವರ್ಷ ತಗೊಂಡು ಇನ್ನ ಏನು ಕೊಡಲ್ಲ ಏನ, ಬರ್ಲಿ ಅವ, ಹೋಗೇ ಬಿಡ್ತೀನಿ ಅವನ್ ತೇಕಿಸದ್. ಮಳಿ ಒಂದ್ ಆಗ್ಬಿಟ್ಟದ. ಅವ್ನ ಪಿಚ್ಚಿ ಪಿಚ್ಚಿ ರಾಡ್ಯಾಗ ಅವನ ತಳಗ್ ಹಾಕಿ ಪಚ್ ಪಚ್ ಹೊಡಿತನ ಬಿಡುದಿಲ್ಲ ಇವತ್ತ. ಹೊಡಿತನ ಬಿಟ್ರೆ ಅಲ್ಲಿ ಅಲ್ಲ ಅವನು. ನಮ್ ದೋಸ್ತ ಒಬ್ಬ ಬರ್ತನಂದನ, ಇಲ್ಲೇ ಕುಂದ್ರು.
ನಮ್ಮ ದೋಸ್ತರೇ ಮಬ್ ಸೋಯ್ ಮಗ ಬರ್ತೀನಿ ಅಂತ ಹೇಳ್ಯಾನ. ನಾನರೇ ಒಬ್ಬನೇ ಬಿಟ್ಟು ಬಂದಾನ. ನಾ ರೀ ಇಲ್ಲಿ ಆಟೋ ತಂದು ತರ್ಬಿನಿ, ಅವ್ರೇ ಬಾಡಿಗೆ ಬೇಡ್ತಾರ. ಹೆಂಗೆ ಮಾಡೋದು? ಎಲ್ಲಿ ಅದಾನ ನೋಡ್ರಿ, ನೋಡೋಣ ಗಪ್ಪ. ಅವನ ಒಬ್ಬನೇ ಬಿಟ್ಟು ಬಂದಾನ ಅವ ಮುಂಜಾನೆ ಎದ್ದಿಂದೆ. ಆ ರಿಕ್ಷಾ ಮಾಲಕ್ ಒಬ್ಬ ಬರ್ತಾನೆ ಈ ಸದ್ಯ. ಏನು ಮಾಡ್ತಾನೆ ಯಾರಿಗೂ. ದೋಸ್ತರೇ, ಹಾಂ, ಇಲ್ಲೇ ಕೂತಂಕ ಅಂತಾನ. ಏನು ದೋಸ್ತ, ಇಟ್ಟ್ಯಾಕ ತಾಪನ ಕೂತಿ?
ಏನ್ ಮಾಡೋದು ದೋಸ್ತ, 10,000 ರೂಪಾಯಿ ಇಸ್ಕೊಂಡಾನ, ಏನಾದ್ರೂ ಕೊಡಲ್ಲ ಏನ.
ಯಾರವ ಇಸ್ಕೊಂಡವ? ಇಸ್ಕೊಂಡವ?
ಇವ ಅವ ದೋಸ್ತ, ಅವ ಬಾಜು ಮನಿ ಇವ ಅದಾನಲ್ಲ ಸಂಗ್ಯಾ. ಅವ ಇಸ್ಕೊಂಡ್ಬಿಟ್ಟಾನ, ಏನಂದ್ರು ರೊಕ್ಕ ಕೊಡಲ್ಲ ಏನ.
ರೊಕ್ಕನೇ ಕೊಡ್ಲ ಏನ?
ಹಾ.
ನನಗೊಬ್ಬರು ಮುತ್ಯಾರ ಪರಿಚಯ ಅದಾರ.
ಹಾ.
ಅವ್ರ ಕೈಲಿ ಭಂಡಾರ ಇಸ್ಕೊಂಡ್ ಬರುಂಬ, ಎಲ್ಲಾ ಕೆಲ್ಸ ಆಕಾವ.
ಭಂಡಾರ ಇಸ್ಕೊಂಡ್ ಬರ್ನು, ಮೊದಲ್ ಅವ್ನ ತೇಕ್ ಹೋಗಿ ಬರ್ನು. ಅವ್ನ್ ನೋಡಾಕತ್ತೀನಿ ಹೆಂಗ್ ಅದಾನ ಮೊದಲೇ ಅವನ, ನೀನೇ ಒಂದ್ ಕೈ ನೋಡ್ಕೊಳಕತ್ತಿ.
ಏ ಒಡ್ ನಾ ಅವ್ನ್ ಹೊಡಿದಾಕದ ಏನ? ಅವನೇ ನನ್ಗೆ ಹೊಡ್ಯಂಗದ ಅದನ್ನ ಹೇಳು.
ಏ ನೀ ಹೊಡಿತೇವನ, ಈ ಅದಾನವ ಕೌಂಟಿಗೆ.
ಈಟ್ ಅದಾನ, ಈಟ್ ಕೌಂಟ್ ಇದ್ದವಾಗ 10,000 ರೂಪಾಯಿ ಕೊಟ್ಟಿಲ್ಲ ನೀ.
ಅದ್ ಏನ್ ಮಾಡುದು? ಏನ್ ಪಾವ್ ಕಿಲೋ ಕಂಡಿಲ್ಲ, 1 ಕಿಲೋ ಕಂಡ ಮಾಡ್ಕೋತೀನಿ ಕೊಡು 10,000 ರೂಪಾಯಿ ಅಂದ, ನಾನು ಕೊಟ್ ಬಿಟ್ಟಿನಿ.
ಹಾ, ಹಂಗಂದ್ರ ನಾರೇ ನೋಡ್ಲಿ ನೀರೇ ನೋಡ್ಲಿ, ಇಬ್ರು ಒಬ್ರು ನೋಡ್ನು. ಫಸ್ಟ್ ಆ ಮುತ್ಯಾರ ಅಂತೇಳಿ ಹೋಗಿ ಅವ್ನ್ ಭೇಟಿ ಆಗುನು.
ಫಸ್ಟಿಗೆ ಅವ್ನ್ ತೆಕ್ ಹೋಗುನು. ನೀ ಅದಿಲ್ಲ, ನೀ ಇರುತ್ತಲ್ಲ ಅಂತದಲ್ಲ, ನೀ ಹೋಗ್ ಮೊದಲ ಅವ್ನ್ ತೆಕ್ ಹೋಗಿ ಹಿಂದಗಡೆ ಬಾ ಹೋಗುಣ ಸ್ವಾಮಿ ಕಡೆ.
ಫಸ್ಟ್ ಅವನಂತೇಳಿ ಹೋಗುಣ.
ಹಾ, ಫಸ್ಟಿಗೆ ಅವ್ನ್ ಹೊಡಿನು ಈಗ.
ಫಸ್ಟ್ ಹೊಡೆದೇ ಬಿಡುನ ಅವನೀಗ.
ಹೊಡ್ಯಾಕತ್ತಿ. ಹಾ, ಫಸ್ಟ್ ಹೊಡೆದೇ ಬಿಡಾಕತ್ತೀನಿ.
ಫಸ್ಟ್ ರಂಬಿಸಿ ರೊಕ್ಕ ಕೇಳು.
ಹಾ, ರಂಬಿಸಿ ಕೇಳೋಣ ಮೊದಲ್. ಇಬ್ರು ಹೋಗಿರ್ತೇವೆ, ಹಿಂದಗಡೆ ಒಂದ್ ಕೈ ನೋಡೇ ಬಿಡಾಕತ್ತಿ.
ಹಿಂದಾಗಡೆ ನೋಡ್ನು, ರಂಬಿಸಿ ತಿಳ್ಸುನು, ಹೇಳುನು, ಕೇಳುನು.
ಹಾ ಹಾ ಆಯ್ತ.
ಕೊಡ್ಲಿಕ್ಕಂದ್ರ ಹಿಂದಿಗಡೆ ಆಟ ಮಾಡ್ನು.
ಹಾ, ನಡಿ.
ನಡಿ, ಹೋಗೇ ಬರ್ನು.
ಹಾ.
ಅವನ್ ಬಲ್ಲಿ ಹೋಗಿ ನೀನೇ ಒಬ್ನೇ ಹೋಗ್ಬಾರು, ಮತ್ ನಾ ಯಾಕ್ ಬರ್ಲಿ, ನಿನ್ ಕೈಲಿ ಆಗೇ ಬಿಡ್ತದಲ್ಲ.
ಅವನು ಹೊಡ್ದು ಹೊಡೆದು ರೊಕ್ಕ ಇಸ್ಕೊಂಡ್ ಬರ್ದು ಜವಾಬ್ದಾರಿ ನಾ ಮಾಡ್ತೀನಿ, ಅದಾನಿಲ್ಲ ನೋಡ್ಕೊಂಡ್ ಬರ್ತೀನಿ.
ಹಾ.
ಇದ್ದ ಅಂದ್ರ ಹೊಡೆದು ರೊಕ್ಕ ಕಸ್ಕೊಂಡ್ ಬರ್ತೀನಿ ನಾ.
ಅದ್ರಾಗ ಡಿಸ್ಕೌಂಟ್ ಪಸ್ಕೌಂಟ್ ಏನು ಕೊಡವಾಡ ಮತ್ ನಾ.
ಹಾ, ಏನು ಕೊಡ್ಬೇಡ, ನಾ ಅದೊಂದ್ ಹೇಳ್ತೀನಿ, ಅದನ್ನ ಮಾಡಿಸ್ಬಿಡಕೈತಿ.
ಹಾ. ಏನ್ ಮಾಡಿಸ್ಲಿ?
ಡಾಬಾದ್ ಊಟ.
ಏ ನೋಡು ಕೊಡವ.
ಬರೇ ಒಂದ್ ಪ್ಲೇಟ್ ಅಲ್ಲ, ಒಂದ್ ಪ್ಲೇಟ್ ಮೇನ್ ಬರೇ ಆಗೇ ಹೋಯ್ತು.
ಆಯ್ತಾ, ಮಾಡಿಸ್ನ.
ರೊಕ್ಕ ಇಸ್ಕೊಂಡ್ ಬರ್ತೀನಿ ನಾ ಹೋಗಿ.
ಮಾಡಿಸ್ನ, ಹೋಗ್ ಹೋಗ್.
ನೀ ಇಲ್ಲೇ ನಿಂದ್ರ, ಅದಾನ ಇಲ್ಲಿ ನೋಡ್ಕೊಂಡ್ ನಾ ಇದು ಮಾಡ್ಕೊಂಡ್ ಬರ್ತೀನಿ.
ಹಾ ಹಾ, ಹೋಗ್ ಹೋಗ್.
ರೀ ಒಬ್ಬನೇ ಅದಾನ ಅಂತ ಹೇಳೋಣ, ಇವ್ರ ಇಬ್ರದಾರ, ಏನ್ ಮಾಡೋದು ನೀನು? ಏ ನಮ್ ದೋಸ್ತು ರೊಕ್ಕ ಕೊಡು ಕೊಡ್ರು.
ಯಾ ದೋಸ್ತ?
ನಮ್ಮ ಇವಂಗ ಆಕಾಶ ಕೊಡ್ದದಲ್ಲ.
ಯಾ ಆಕಾಶ್?
ಇಲ್ಲಿ ನಮ್ಮ ನೆರಮನಿ ಇದ್ರವ ದೋಸ್ತ್ ರೊಕ್ಕ ಕೊಡುದು ಅಂತ ಹೇಳ್ಯಾನ, ಕೊಡ್ಬೇಕ್ಲಿ.
ಯಾಕೆ ಕೊಡ್ಬೇಕು ಹೇಳ ನಾವು.
ಆಕಾಶ್ ಗೊತ್ತಿಲ್ಲ ನಮಗ, ಆಕಾಶನು ಅವ.
ಏ 10,000 ರೂಪಾಯಿ ಕೊಡುದತ್ತ ಅವ ಹೇಳಿ ಹಚ್ಕೊಟ್ಯಾನ, ರೊಕ್ಕ ಇಸ್ಕೊಂಡ್ ಬಾ ನಾ ಬರ್ತೀನಿ ಹಿಂದ್ಗಡೆ ಅಂತ ಹೇಳ್ಸಿಂದ.
ಅವ ಗೊತ್ತೇ ಇಲ್ಲ ನಮಗ.
ಹೇಳ್ಯಾನವ ನಮಗ ಇಸ್ಕೊಂಡ್ ಬಾ ಅಂತ ಹೇಳ್ಸಿಂದ ರೊಕ್ಕ ಕೊಡುದ ಇಲ್ಲ ಈಗ.
ಏ ಅವ ಗೊತ್ತೇ ಇಲ್ಲ, ಹೆಂಗ್ ಕೊಡ್ತಾರ ರೊಕ್ಕ?
ಹಿಂದ್ಗಡೆ ಮತ್ ಬ್ಯಾರೆ ಹಾಕೊಂಡ್ ನೋಡ್ ರೊಕ್ಕ ಕೊಡ್ಲಿಕ್ಕಂದ್ರ.
ನೀ ಏನ್ರ ಮಾಡ, ನಮ್ಮ ಮುತ್ಯಾನ್ ಕರ್ಸ್ಯ ನಾವು.
ಕರ್ಸ್ ಮುತ್ಯಾರ ಏನ್ ಮಾಡ್ತಾನ, ನೀರ್ ಏನ್ ಮಾಡ್ತೀರಿ? ರೊಕ್ಕ ಕೇಳಕ್ ಬಂದಿನ, ರೊಕ್ಕ ಕೊಡು.
ಏ ಕೊಡ್ತಾರ ಹೋರಿ ಮಾರ, ಸುಮ್ಮನೆ ಯಾಕೆ ಜಗಳ?
ಯಾವಾಗ ಕೊಡುದು ಕೊಡ್ತಾರ ಅಂದ್ರ ವರ್ಷ ಸಾಲಕ್ ಮತ್ ತೊಗೊಂಡ್ ರೊಕ್ಕ ಯಾವಾಗ ಮತ್ತೆ ಕೊಡುದು?
ನಾಳೆಗೆ ನಾಳೆ ಕೊಡ್ತಾಳ ಹೋರಿ. ಹ್ಮ್ ಕೊಡ್ತಾರ ಕೊಡಬೇಕಲ್ಲ.
ಎಲ್ಲಿ ರೊಕ್ಕ ಇಲ್ಲಿ ಕೊಡು ನಿನಗ.
ಯಾವಾಗ ಕೊಡೋರ್ ರೊಕ್ಕ? ಮತ್ತೆ ಯಾವಾಗ ಕೊಡುದು?
ಯಾವ ಕೊಡು ನಿನಗ?
ಹಾ, ನಮ್ ದೋಸ್ತ್ ಹತ್ಕೊಟ್ಯಾನ ರೊಕ್ಕ ಇಸ್ಕೊಂಡ್ ಬಾ ಅಂತ ಹೇಳ್ತಿಂದ ಒಂದ್ ವರ್ಷ ಆಯ್ತು ರೊಕ್ಕ ತಗೊಂಡ್.
ಯಾವ ಹೇಳ ನಿನಗ ರೊಕ್ಕ ಕೊಡತ್ತ? ಯಾವ ದೋಸ್ತ ಅವ? ಗೊತ್ತೇ ಇಲ್ಲ ನನಗ, ಅವ ಗೊತ್ತೇ ಇಲ್ಲ ನನಗ.
ಕೊಡ್ತಾರ ಕೊಡ್ತಾರ
ರೊಕ್ಕ ತಗೊಂಡ್ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಹೆಂಗ?
ಗೊತ್ತೇ ಇಲ್ಲ ನಮಗ ಅವ.
ಮತ್ತೆ ಯಾವಾಗ ಕೊಡವ ಕೊಡ್ ರೊಕ್ಕ?
ಏ ನಮಗ್ ಗೊತ್ತೇ ಇಲ್ಲ ಅವ ದೋಸ್ತ ಅನ್ನೋದೇ ನಿನಗ ಯಾವ.
ರೊಕ್ಕ ಇಸ್ಕೊಂಡ್ ಈ ನಮ್ನಿ ಮಾತಾಡ್ತಾ ಈ ತದಿ ಆ ಕೈಲಿ 10,000 ರೂಪಾಯಿ ಇಸ್ಕೊಂಡ್ ಬಂದಿ ನಮ್ನಿ ಮಾತಾಡ್ತಿ, ಮನೆ ಆಗೋದು ಗೊತ್ತಾಯ್ತಂದ್ರ ಹೆಂಗ್ ನಿಂದು?
ಏ ಅವನೇ ಕೊಡ್ಬೇಕು ನನಗ.
ಅವನೇ ಏನ್ ಕೊಡ್ಬೇಕು? 10,000 ಕೊಡ್ಬೇಕತ್ತ ನೀನೇ ಅವಂಗ?
ಏ ಅವನೇ ಕೊಡ್ಬೇಕು ನನಗ 5 ರೂಪಾಯಿ.
5 ರೂಪಾಯಿ 5 ರೂಪಾಯಿ ನಾ ಕೊಡ್ತೀನಿ ಕೊಡು, ನಾವು ನೀ 10,000 ರೂಪಾಯಿ ಕೊಡು.
ಹಾ, 5 ರೂಪಾಯಿ ಕೊಡು ಹಂಗಾರ.
ಅವ್ರು ಕೊಡ್ತಾರಲ್ಲ.
10,000 ರೂಪಾಯಿ ಕೊಟ್ಟೇನ್ ಕೊಡು.
ಏ ನೀ 5 ರೂಪಾಯಿ ಮೊದಲು ಕೊಡು.
ಯಾಕೆ ಕೊಡ್ತೇನ?
ನಾ 5 ರೂಪಾಯಿ ಅವಂಗ ಅದಕ್ಕೆ ಹಾಕಿ ಕೊಡ್ತೀನಿ, 5 ರೂಪಾಯಿ ಮುರಿದ್ ನೀ ಕೊಡು ಅದನ್ನ.
ಏ 5 ರೂಪಾಯಿ ಮೊದಲು ಕೊಡ್ಬೇಕು ನಮಗ್, ಇಮಾಲ್ ತಿನ್ನಾಕ್ ಬೇಕು ನಮಗ್, ಇಮಾಲ್ ತಿನ್ನಾಕ್ ಬೇಕು ಈಗ.
ನೀ ಮುರ್ಕೊಂಡ್ ಕೊಡೋಡ. ಹಿಮಾಲಯ ಕೊಡ್ತೀನಿ ನಾ 5 ರೂಪಾಯಿ ಬಂದು.
ಏ 5 ರೂಪಾಯಿ ಕೊಡು.
ಚಾಕ್ಲೇಟ್ ಕೊಡ್ತೇವಳ, ತಿನ್ನಾಕತ್ತೀರಿ ಚಾಕ್ಲೇಟ್.
ಹಿಮಾಲಯ ಕೊಡ್ತೀನಿ 5 ರೂಪಾಯಿ ಬಂದು.
ಮತ್ತೆ ನೋಡು, ಮತ್ತೆ ಅವ ಹೊಡ್ಯಾಕ್ತಾನ.
ಏ ಹೊಡಿಬ್ಯಾಡ್ರಿ, ಸುಮ್ಮನೆ ಬಿಟ್ಟು ಬಿಡ್ರಿ,
ಏ ರೊಕ್ಕ ಕೊಡ್ದೇನಿಲ್ಲ
ಹೇಳು
ಬಿಟ್ಟು ಬಿಡ್ರಿ,
ಹೇಳು,
ಮತ್ತೆ ಅವಂಗ.
ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ.
ರೊಕ್ಕ ಕೊಡ್ದೇನಿಲ್ಲ ಅದನ್ನ ಹೇಳಿ ಸದ್ಯ.
ಏ ಮತ್ತೆ ಬಾಯಿ ಸನಿಯಕ್ ಬಾರ, ಮತ್ತೆ ಹೊಡ್ಯಾಕ್ತಾನ.
ಕಿರಿಕಿರಿ ಮಾತಾಡ್ರಿ. ಏ
ರೊಕ್ಕ ಕೊಡು ಹೋ ಮರೇ, ಕೊಡ್ರು.
ಏ ಎಲ್ಲಿ?
ಏ ಎಲ್ಲಿ
ರೊಕ್ಕ
ಕೊಡಲ್ಲ.
ಹೋದ ವರ್ಷ ಹಿಂಗೆ ಕಳಕತ್ತಿ.
ಅವ್ರ ಒಬ್ರೇ ಅದಾರತ್ತೆ, ಅವ್ರ ಮುತ್ತಾರ್ನೊಬ್ಬನ್ ಕರ್ಕೊಂಡ್ ಬಂದ್ ಹೊಡ್ಯಾಕ್ ಬಂದ್ ಬಿಟ್ಟಾನ ಮಾರೇ ಅವ.
ಮತ್ತೆ ಯಾರು?
ಅವ್ರ ನರವಲ್ಲ ಕರ್ಕೊಂಡ್ ಬಂದಿದ.
ಏ ನಮ್ ರೊಕ್ಕ ತಗೊಂಡ್ ನಮ್ಗೆ ಹೊಡ್ಯಂಗ.
ನೀನೇ ಅವಾಗ 5 ರೂಪಾಯಿ ಏನೋ ಕೊಡ್ಬೇಕತ್ತ, ಇಬ್ರು ಕೂಡಿ ಕುತ್ತಿಗೆ ಹಿಡಿಯುದು ಅಂಗಿ ಹಿಡಿದು ಹೇಳಾಡ್ದು ಅನಾಮತ ಮಾಡಿದ್ರ ಅವ.
ಅದು 10 ವರ್ಷದಿಂದ ಒಂದ್ ಹಿಮಾಲ ಇಸ್ಕೊಂಡಿದ್ ನನ್ನ ಲೆಕ್ಕ ಹಿಡ್ದಾನ ಏನವ?
ಆ ಹಿಮಾಲ್ ಕೊಡ್ತೀನಿ ಅಂದ್ರೆ ಕೇಳಲ್ಲ, ಅವ್ರ ಎದೆ ಮ್ಯಾಗಿನ ಅಂಗಿ ಹಿಡಿದು ತಳಗ ಹಾಕಿ ಹೊಡ್ಯಾಕತ್ ಬಿಟ್ಟಾರ.
ಹಂಗಾದ್ರ ಸಜ್ಜಗಲ ಸ್ವಾಮಿ ಅದಾನ ನೋಡ್, ಆ ಕಡೆ ಹೋಗು ನೋಡಿ.
ಹಾ, ಆಗಲೇ ಬಡ್ಕೊಂಡೇನೆ ಸ್ವಾಮಿ ಅಂತೇಳಿ ಹೋಗೋಣ ಅಂತ ಹೇಳಿ.
ಏನ್ ಮಾಡು, ನೀ ಗಡ್ ಧೈರ್ಯ ಅದಿ ಅತ್ತ ನಾ ಹಂಗ್ ಮಾಡಿದೆ.
ನಾವು ಒಬ್ಬನೇ ಅದಾನಂತ ಬನ್ನಿ, ಆ ಮುತ್ತಾರ ಒಬ್ಬನ್ ಕರ್ಕೊಂಡ್ ಬಿಟ್ಟ ಮಾರೇ, ಮೆತ್ತಗಾಗ್ಬಿಟ್ಟೆ ಅವ್ರ ಕೈಯಾಗ ಸಿಕ್ಕಿಸಿಂದ.
ನಡಿ ಹಂಗಾದ್ರ ಅಲ್ಲೇ ಹೋಗು ನೋಡಿ.
ಕಣ್ಣಾಗ ನೀರ್ ಬರ್ಲಿ ಬರ್ರಿ, ಇನ್ನೊಂದ್ ಸ್ವಲ್ಪ ಮುತ್ತಿರ್ ರಗತ್ ಬರ್ತಿತ್ತು.
ತಾಪ ಆಗ್ಯದ ಹಂಗಾದ್ರ ಬಾಳ.
ತಾಪಲ್ಲ ಡುಬ್ಬಪ್ಪ ಎಲ್ಲ ಕೆಂಪಗಾಗ್ಯಾವ ನೋಡಿದ್ರ.
ಇಲ್ಲ ನಡಿ. ಅಯ್ಯಪ್ಪೋ ಬಿಸಿ ಆಗ್ಯದ ನಡಿ.
ಮತ್ತ
ಇರ್ತಾರೇನು ಸ್ವಾಮೀಜಿಯರು?
ಹಾ, ಇಲ್ಲೇ ಗುಡಿ ಆಗ ಕೂತಿರ್ತಾರ.
ಹಾ.
ಗುಡಿ ಮುಂದ ಹೋಗಿ ಬಂಡ್ರ ಇಸ್ಕೊಂಡು ಬರ್ನು, ಅವ್ರ ಕೆಲಸ ಎಲ್ಲ ಸಕ್ಸಸ್ ಆಕ್ಕಾವ.
ಹಾ. ನಡಿ.
ಇರ್ಲಿಕ್ಕಂದ್ರ ಇವ್ರು ನಮ್ನ ಮುದ್ದೆನೆ ಮಾಡ್ತಾರ ಇಬ್ರು ಕೂಡಿಸಿಂದ. ಮುತ್ಯಾರ ಇಲ್ಲೇ ಒಳಗ್ ಕೂತಿರ್ತಾರ.
ಹೋಗು ನಡಿ ಮತ್ತ.
ನಡಿ, ಇಲ್ಲೇ ಕೂತಾರ.
ಮುತ್ಯಾರ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ.
ನಮಸ್ಕಾರ.
ನೀವು ಕಿವ್ಯಾಗ ಎಲ್ಲ ಹೂವ ಅದು ಇಟ್ಕೊಂಡಾರಲ್ಲ.
ಮುತ್ಯಾರ ನಮ್ ಸ್ಟ್ರಾಂಗ್ ಅದಾರ ಅವ್ರು.
ಹಾ.
ಅದು ಆದ ಘಟನೆ ಇಟ್ಟು ಹೇಳು. ಇಟ್ಟು ಬಂಡ್ರ ಅದು ಅವ್ರ ಪ್ರಸಾದ ಅದು ಹೊಡೆದ್ ಬಿಡ್ತಾರ, ಎಲ್ಲ ಬರಾಬರಿ ಆಕ್ಕದ.
ಕುಂದರದು ಅನ್ನಲ್ಲ ಮುತ್ಯಾರ?
ಕುಂದ್ರದು ಅಂತಾರ, ನಮ್ ಕೇಳಿಲ್ಲದು, ನಾವು ಮಾತಾಡೋ ಸ್ವರ್ನಾಗ ಇದ್ದೇವಲ್ಲ.
ಹಾ ಹಾ ಕುಂದ್ರ.
ಕುಂದ್ರಿ. ಏನಪ್ಪ ನಿಮ್ ಸಮಸ್ಯೆ? ಹೇಳಪ್ಪ, ನಿಮ್ ಪರಿಹಾರ ಏನೇನ್ ಆಗ್ಬೇಕು?
ಹಿಂಗ್ರಿ ಮುತ್ಯಾರ, ಒಬ್ಬ ಅದಾನ್ರಿ, 10,000 ತಗೊಂಡ್ಬಿಟ್ಟಾನ್ರಿ. ಒಂದ್ ವರ್ಷ ಆತ್ರಿ, ಬಡ್ಡಿನೂ ಕೊಡಲ್ಲ ಏನ, ಗಂಟು ಕೊಡಲ್ಲ ಏನ್ರಿ. ಅವ ಹೆಂಗ್ರ ಕೊಡಂಗ್ ನೀವ್ ಮಾಡಿ ಕೊಡ್ಬೇಕ್ ನಮಗ ಈಗ.
ಹೌದಾ?
ಹಾ, ಎಂತ ಮಂತ್ರ ಬೇಕಾದ್ ಹಾಕ್ರಿ.
ನೀವು ಮೊನ್ನೆ ಒಬ್ಬ 1 ಲಕ್ಷ ಕೊಟ್ಟಿದಿರಿ ನೋಡ್ರಿ, ಪ್ರಸಾದ ಕೊಟ್ಟಿದ್ರಿ ಅಲ್ರಿ?
ಹಾ. ಹಾ.
ಹಂಗ ಕೊಡಂತ ಹೊಳ್ಳಿ ಅವ್ನ್ ಕೊಟ್ಬಿಟ್ಟು ಕರ್ಕೊಂಡ್ ಬಂದಿರಿ ಅಲ್ರಿ ಅವ್ರನ್ನ.
ಹಾ, ಇವ.
ಆಯ್ತಾಯ್ತು.
ಒಟ್ಟ ಚಲೋ ಪರ್ಸಲ್ ಕೊಡ್ರಿ.
ಓಂ ಡಡುಂ ಡಡುಂ ಡುಸ್.
ಏನು ಏನೋ ಉಗ್ಗಾಕತ್ತಾರಲ್ಲ.
ಪ್ರಸಾದ ಅವ್ರೆಲ್ಲ ಕೊಟ್ಟಿದ್ದು ಈಗ ಉಗ್ಗಿರತ್ತಿ.
ಹಾ.
ಅವ್ರ ರೊಕ್ಕ ಎಲ್ಲ ತಾನೇ ನಮ್ಮ ಅಂತ ಅವ್ರಾಗೆ ಬಂದು ಕೊಡ್ತಾರ, ಹಂಗ ಮಾಡ್ತಾರ ಅವ್ರು.
ಸ್ವಾಮಿಗಳ.
ದಕ್ಷಿಣ ರೀ ಸ್ವಲ್ಪ.
ದಕ್ಷಿಣ ರೀ?
ಹಾ ರೀ.
ಏಟ್ ಬೇಕ್ರಿ ಮತ್ತ?
2001 ರೀ.
2001 ರೀ?
ಹೌದ್ರಿ.
ಮೊನ್ನೆ 501 ರೂಪಾಯಿ ಕೊಟ್ಟಿದ್ರಿ.
ಇಲ್ರಿ, ಈ ಸದ ತುಟ್ಟಿ ಮಾಡೀವ್ರಿ ಎಲ್ಲ.
ಹೌದ್ರಾ?
ಹಾ ರೀ.
1000 ರೂಪಾಯಿ ಕೊಡ್ತಾರ ತಗೋರಿ.
ಇಲ್ಲ ಇಲ್ರಿ, 2001 ತಾಗ ಆಗಲ್ರಿ.
ಹಾ, ತಗೊಂಡ್ಬಿಡ್ರಿ, ಮತ್ತೇನ್ ಮಾಡ.
ನೀನು ಚಪ್ಪಲ್ ಹಾಕೊಂಡು ನಡಿ ದೋಸ್ತ.
ನೀ ಏನ್ ಮಾಡ್ತೀವೋ, ನೀನು ಬರ್ಬೇಕಿಲ್ಲ.
ನಾ ಹೋಗಿ ಮುತ್ಯಾರ ಜೋಡಿ ಇನ್ನಿಟ್ಟು ಮಾತಾಡಿ ನಂದೊಂದಿಟ್ಟು ಕಷ್ಟ ಪರಿಹಾರ ಅದ ಮಾತಾಡ್ಕೊಂಡ್ ಬರ್ತೀನಿ.
ಹಾ.
ಅವ್ನ್ ಹೋಗಿ ನೀ ಪ್ರಸಾದ್ ಹೊಡಿ.
ಹಾ.
ಎಲ್ಲ ಬರೋಬರಿ ಆಕದ, ನಾ ಹೋಗಿ ಬರ್ತೀನಿ.
ಆಯ್ತಾಳ, ಹೊಕ್ಕಿ ನಾಳೆ ಹೋಗ್ನಿ.
ಹೋಗಿ ಹೋಗಿ ಬಂದ್ರ ಹೊಡಿ ನ್ಯಾಪ್ಲೆ. ಏ 2000 ರೂಪಾಯಿ ಲಾಭ ಮಾಡಿಕೊಟ್ಟಿನಿ. ಹೋಗಿ ಹಾಕೊಂಡು ಲಾಭ ಇಸ್ಕೊಂಡೇವು ಅಂದ್ರ ಒಂದಿಟ್ಟು ಏನ್ರಿ ತಲೆ ಗಿಲಿ ಸಾವಿರ ಬರಾಬರಿ ಆಕ್ಕದ ಮಾಡ್ತೀನಿ. ಎಲ್ಲಿ ಕೂತಾರ?
ಯಾಕೆ ಹೊಳ್ ಬಂದಲ್ಲ?
ಏನು ಮಾಟ ಮಂತ್ರ ಮಾಡಿದ್ರೆ ಮಬ್ಬಡಿಸಿ ಮಗನ.
ಚಲೋ ಆಯ್ತಿಲ್ಲ?
2000 ರೂಪಾಯಿ ಕೊಟ್ಟಿನಿ, ನನಗನ ಬೇಕಾಯ್ತು, ನನಗ್ ಕಲೆಕ್ಷನ್.
ಆಯ್ತು. ನಿನ್ ಕಲೆಕ್ಷನ್ ಐತ್ನೂರ?
500 ಹಂಗ 2000 ರೂಪಾಯಿ ಕಲೆಕ್ಷನ್ ಮಾಡಿಸ್ಕೊಡ್ತೀನಿ.
ಮತ್ ನಾ ಇಟ್ಟತನ ಇದು ಮಾಡಿನಲ್ಲ.
ನಾ 500 ಅನ್ನತ್ತಿದೆ, ಸುಮ್ಮ 1000 ರೂಪಾಯಿ ಅನ್ಕಿಂದ 2000 ರೂಪಾಯಿ ಸುಮ್ ಕೊಟ್ಟಿರಿ ಪಾಡಲ್ಲ.
ಆಯ್ತಾ, ಇನ್ನೊಂದ್ ಸಾವಿರ ತಗೊಂಡ್ ಹೋಗ್ಬಿಡು.
ನಾವೊಂದ್ ಸಾವಿರ ನೀವೊಂದ್ ಸಾವಿರ ತಗೊಂಡ್ ಹಿಂಗೆ ಮತ್ ಬಾಳ ಮಂದಿನ ಕರ್ಕೊಂಡ್ ಬರ್ತೀನಿ, ಹಂಗ ಹಿಂಗ್ ಹಿಂಗ್ ಮಾಡಿಸ್ತಾನ ಅಂದಿ ಮತ್ತ.
ಹಾ. ಹಾ, ಕರ್ಕೊಂಬಾ ಹೋಗು. ಹಾ, ನಡೀತಾನ.
ಬರ್ತೀನಿ ನಾ ಇನ್ನ.
ಹೋಯ್ ಬಾ, ನಾನು ಹೋಗ್ತೀನಿ.
ನಾಳೆ ಒಬ್ಬ ಬರ್ತೀನಿ ಅಂದನ.
ಆಯ್ತಾ, ನಾನು ಹೋಗ್ತೀನಿ ಈಗ.
ಅವನಂತೇಳಿ 5000 ರೂಪಾಯಿ ಉಚ್ಚಿಸ್ಕೊಡ್ತೀನಿ.
ಆಯ್ತು.
ನೀ ಹಂಗಾಯ್ತು ಹಿಂಗಾಯ್ತು ಗಪ್ಪದ್ಲೆ ಮಾತಾಡಕ ಕೇಳಿ ಇಲ್ಲಿದ್ರೆ ಮತ್ತೆ ಮುಂದೆ ನೀನ್ ಎಲ್ಲ ಬಂಡವಾಳ ಹೊರಗೆ ಹಾಕ್ಬಿಡ್ತೀನಿ.
ಆಯ್ತು, ಹೋಗ್, ನಾನು ಹೋಗ್ಬೇಕು, ಹೊರಗ್ ಹೋಗ್ಬೇಕು.
ಬಾ. ಬಾ, ಅವೆಲ್ಲ ತೆಗೆದಿಡು.
ತೆಗೆದಿರ್ತೀನಿ ಎಲ್ಲ.
ಮಂತ್ರ ಹಾಕಿ ಹೋಗುದೇನ ಎಲ್ಲಾರ ಸುಡಗಾಡ್ ಕಿಕ್ಲಿ ಎಂತ ಗಂಟು ಬಿದ್ದೀನಿ.
ಏ, ಅವ ಮತ್ ರೊಕ್ಕ ಕೊಡ್ದದ, ಸ್ವಾಮಿ ಕಡೆ ಮಂತ್ರಿಸ್ಕೊಂಡ್ ತಂದಿನಿ.
ಏ, ಎಲ್ಲಿ ಮಂತ್ರ? ಮಂತ್ರ ಆ ಕಡೆ ಒಯ್ದ, ಆ ಕಡೆ ಒಯ್ದ ಹಂಪಾರ್ಕೊಂಡು.
ಏ, ರೊಕ್ಕ ಕೊಡು, ಏನ್ ಆಗ್ಲಿಲ್ಲ ಏನ್ ನಿನಗ?
ನಿನಗೆ
ಮತ್ ರೊಕ್ಕ ಕೊಡ್ ನೀನು.
ಎಲ್ಲಿ ರೊಕ್ಕ ಕೊಡೋದು?
ಏನ್ ಹೋಮರ ಇದು? ಎಲ್ಲಿದೆ? ಸತ್ಯ ಬೂದಿ ತಂದು ಹೋಗದ್ ಏನ?
ಇಲ್ಲೋ, ಸ್ವಾಮಿ ಕಡೆ ಮಾಡಿಸ್ಕೊಂಡ್ ಬಂದಿನಿ 2000 ರೂಪಾಯಿ ಕೊಟ್ಟು.
ಯಾ ಸ್ವಾಮಿ ಹೋಮಾರ?
ಅದೇ ತರ್ತಿ.
ಯಾವ್ದು?
ಏ ತರಬೇಡ, ಇದ್ರ ತರಬೇಡ, ಇದನ್ನ ಆ ಕಡೆ ನಿನ್ ಕಡೆನೇ ಹೋಗ್ಲಿ ಅದು ಒಟ್ಟು.
ಏ, ಮತ್ ರೊಕ್ಕ ಕೊಡವ ಅದನ ರೊಕ್ಕ.
ಏ, ರೊಕ್ಕ ಎಲ್ಲಿ ಕೊಡ್ತಾರ? ಈಗ ಎಲ್ಲಿ ರೊಕ್ಕ ಕೊಡ್ತಾರ? ಉಗಾದಿ ಕೊಡ್ತಾರ ಹತ್ತಟ್ಟಿ.
ಏ, ನನ್ ರೊಕ್ಕ ಕೊಡುವ ಮಾರ ನೀನ್ ಬಿಡು. ಯಪ್ಪು, ರೊಕ್ಕನು ಸಿಗ್ಲಿಲ್ಲ ನೋಡ್.